ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಏನು ಕಲಾರಂಗ ಟಿ ವಿಯವರು ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸ್ತಾ ಇದ್ರು, ಇವತ್ತೇನು ಬರೀ ಮರ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇದು ಒಂದು ಚಿತ್ರೀಕರಣ ಸ್ಥಳ, ಕಂಠೀರವ ಸ್ಟುಡಿಯೋ ಅಂತ ವೀಕ್ಷಕರೇ. ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, ಈ ಮರದ ಹತ್ರ ಮತ್ತು ಈ ಒಂದು ರಸ್ತೆಯಲ್ಲಿ ಒಂದು ದೃಶ್ಯ ಆಗಿದೆ. ರಾಜ್ the showman ನಮ್ಮ ಅಪ್ಪು ಸರ್ದು ಒಂದು ಪಾತ್ರೆ ತೊಳೆಯೋ ಒಂದು ಸೀನು ಇದೇ ಮರದ ಕೆಳಗಡೆ ಆಗಿರ್ತಕ್ಕಂಥದ್ದು. ಊಟ ಮಾಡಿಬಿಟ್ಟು ಪಾರೋರೆ ಚೇಂಜ್ ಇಲ್ವಂತೆ, ನಾನು ಹಿಂಗೋಗಿ ಹಿಂಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಪಾತ್ರೆ ತೊಳಿತಾ ಇರ್ತಾರೆ. ಆ ಒಂದು ಜಾಗ ಇದೇ ಜಾಗ ವೀಕ್ಷಕರೇ. ಅದನ್ನು ನಿಮಗೆ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ. ಮೊದಲನೇ ದೃಶ್ಯ ಪಾರ್ಟ್ ಒನ್ ವಿಡಿಯೋನೂ ಹಾಕಿದ್ದೀನಿ, ನೋಡಿಲ್ಲದೆ ಇರೋರು ನೋಡಿ. ಮೈಸೂರಿನ ಕಾಲೇಜಿನಲ್ಲಿ ಆಗಿರ್ತಕ್ಕಂಥದ್ದು, ಬ್ಯಾಗ್ನ ಎತ್ಕೊಂಡು ಓಡೋಗ್ತಾ ಇರ್ತಕ್ಕಂಥ ಒಂದು ದೃಶ್ಯ. ನಾನು ಫ್ರೇಮ್ ಟು ಫ್ರೇಮ್ ಯಾವ ರೀತಿ ಓಡೋಗ್ತಾರೆ, ಎಲ್ಲಿ ಕಾಲಾಗ್ತಾರೆ ಪ್ರತಿಯೊಂದು ಮ್ಯಾಚ್ ಮಾಡಿದ್ದೀನಿ ವೀಕ್ಷಕರೇ. ಇಲ್ಲಿ ಈ ಒಂದೆರಡು ದೃಶ್ಯಗಳು ನಿಮ್ಗೆ ಸಿಗುತ್ತೆ. ಮತ್ತು ದೇವ್ರಿಗೆ ಕೈ ಮುಗಿಯೋ ಒಂದು ದೃಶ್ಯನೂ ಕೂಡ ಇಲ್ಲೇ ಮಾಡಿರ್ತಕ್ಕಂಥದ್ದು. ಇಲ್ಲಿ ಯಾವ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡೋಣ ಬನ್ನಿ ವೀಕ್ಷಕರೇ. ಇದೇ ಮರದ ಕೆಳಗಡೆ ನಮ್ಮ ಅಪ್ಪು ಸರು ಪಾತ್ರೆ ತೊಳೆದಂಥ ಒಂದು ನೆನಪು, ಒಂದೊಂದು ನೆನಪು ಕೂಡ ತುಂಬಾ ಖುಷಿ ಕೊಡುತ್ತೆ. ಆ ಖುಷಿನೇ ನಾನು ನಿಮಗೆ ಕೂಡ ಕೊರಟಿದ್ದೀನಿ. ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಹಾಗೂ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ನೋಟಿಫಿಕೇಷನ್ ಎಲ್ಲ ನಿಮ್ಗೆ ಬರ್ತಾ ಇರುತ್ತೆ. ಇನ್ನೂ ಒಳ್ಳೊಳ್ಳೆ ಹಳೆ ಮೂವಿಗಳನ್ನ ನಾನು ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡಿ ತೋರಿಸೋ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಹಾಗಿದ್ದರೆ ಇಲ್ಲಿ ಯಾವ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡೋಣ ಬನ್ನಿ. ಮೊದಲನೇ ಫ್ರೇಮ್ ವೀಕ್ಷಕರೇ, ಪಾರು ಅವ್ರಿಗೆ ಚಿತ್ರಾನ್ನ ಕೊಟ್ಬಿಟ್ಟು ಇದೇ ರಸ್ತೆ ಹತ್ರನೇ ಅವರು ಅಯ್ಯೋ ನಂಗೆ ಹಸಿವಿಲ್ಲಪ್ಪ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಏನು ರಮಣ ಚೆನ್ನಾಗಿದೆಯಾ, ವ್ಯಾಪಾರ ಜೋರ ಅಂತ ಹೇಳ್ತಾ ಇರ್ತಕ್ಕಂಥ, ಬಾಯ್ ಬಾಯ್ ಅಂತ ಅವರು ರಾಮಣ್ಣವರು ಅವ್ರನ್ನ ದುಡ್ಡು ಕೇಳ್ತಾ ಇರ್ತಕ್ಕಂಥದ್ದು. ನಾನ್ಯಾರೋ ಗೊತ್ತಾಗ್ಲಿಲ್ವಾ, ಪೋಲಿ ಪೋಲಿ ಪಿಕ್ಚರ್ ಹೀರೋ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಒಂದು ಜಾಗದಲ್ಲಿ. ಇಲ್ಲಿ ಕಲ್ಲಿದೆಯಲ್ಲ, ಇದೇ ಒಂದು ಜಾಗದಲ್ಲಿ ಆ ಗಾಡಿ ಹಾಕಿರ್ತಾರೆ, ಪಾಸ್ಪೋರ್ಟು ತಳ್ಳೋ ಗಾಡಿನ. ಇಲ್ಲೇ ಆ ಒಂದು ಮಾತುಕತೆಯ ಸಂಭಾಷಣೆ ಆಗ್ತಕ್ಕಂಥದ್ದು ವೀಕ್ಷಕರೇ. ಹಾಗೆ ಪಾತ್ರೆ ತೊಳೆಯೋ ಒಂದು ದೃಶ್ಯ, ಇಲ್ಲಿ ನಾವು ಕೂತ್ಕೋತೀವಲ್ಲ, ಈ ಒಂದು ಜಾಗದಲ್ಲಿ ಪಾತ್ರೆಗಳನ್ನ ತೊಳಿತಾ ಇರ್ತಕ್ಕಂಥ ಒಂದು ದೃಶ್ಯ.
ಲೋ, ಏನೋ ನಿನ್ನ ಕತೆ, ಹೀರೋ ಆಗಬೇಕಾದವನು ನೀನು, ಯಾರ್ಯಾರೋ ತಿಂದಿರೋ ತಟ್ಟೆನ ತೊಳಿತಾ ಇದೀಯಲ್ಲ, ಏನು ನಿನ್ನ ಇಮೇಜ್ ಏನಾಗಬೇಕು ಅಂತನ್ಬಿಟ್ಟು ಅವ್ರಿಗೆ ಅವರೇ ಮಾತಾಡಿಕೊಂಡು ಅಪ್ಪು ಸರು ಪಾತ್ರೆ ತೊಳಿತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ನನಗಂತೂ ಇದೇನು ಚಿಕ್ಕ ಒಂದು ದೃಶ್ಯ, ಇದನ್ನೂ ಫ್ರೇಮ್ ಮ್ಯಾಚ್ ಮಾಡ್ಬೇಕಂತ ನೀವು ಅನ್ಕೋಬೋದು. ಬಟ್ ನನಗೆ ಒಂದೊಂದು ದೃಶ್ಯನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೇ ಜಾಗದಲ್ಲಿ ಅಪ್ಪು ಸರ್ ಕೂತಿರ್ತಾರೆ. ಇವತ್ತು ಅವರಿಲ್ಲ, ಆದರೆ ಆ ನೆನಪು ನೋಡಿ ಎಷ್ಟು ಇದೆ. ಹಾಗೆ ಬನ್ನಿ, ಇಲ್ಲಿ ಒಂದು ಆ ಸ್ಪೇಸ್ ಕಾಣುತ್ತೆ ನೋಡಿ ವೀಕ್ಷಕರೇ, ಈ ಸ್ಪೇಸ್ ಕಾಣ್ತಿದೆ. ಇಲ್ಲಿ ಪಾರು ಅವರು ನಿಂತಿರ್ತಾರೆ, ನಿಂತ್ಕೊಂಡು ನೋಡ್ತಾ ಇರ್ತಕ್ಕಂಥದ್ದು. ಇರೋದೇ ಒಂದು ಕಿತ್ತೋಗಿರೋ ವಾಚು, ಅದನ್ನು ಬೇಡ ಅಂತಾನೆ ಅಂತಂತನ್ಬಿಟ್ಟು ಅವರು ಅವ್ರವ್ರಿಗೆ ಮಾತಾಡಿಕೊಂಡು ಸರ್ ಪಾತ್ರೆ ತೊಳಿತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಮರದ ಕೆಳಗಡೆ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ನೋಡಿ, ಎಷ್ಟು ಆ ಸ್ಪೇಸ್ ಕೂಡ ಹಂಗೇ ಕಾಣುತ್ತೆ. ನಾನು ಅದಕ್ಕೇ ಫ್ರೇಮ್ ಟು ಫ್ರೇಮ್ ಅಂತ ಹೇಳದೆ ಈ ಒಂದು ಕಾರಣಕ್ಕೋಸ್ಕರ ವೀಕ್ಷಕರೇ. ನೋಡಿ, ಮುತ್ತು ನೀನು ಸ್ಟಾರ್ ಕಣೋ, ಸೂಪರ್ ಸ್ಟಾರ್ ಕಣೋ ಅಂತನ್ಬಿಟ್ಟು ಹೇಳ್ತಾರೆ. ಹಾಗೆ ಈ ಒಂದು ರಸ್ತೆಯಲ್ಲಿ ಪಾತ್ರೆ ತೊಳೆದ ತಕ್ಷಣ ಇಮ್ಮಿಡಿಯೇಟು ಅಬ್ಬಬ್ಬಬ್ಬ ಪಾರು ಅವರೇ ಚೇಂಜ್ ತರಕ್ಕೆ ಹೋಗಿದ್ದೆ ಕ್ಷಣ ಏನು ಫ್ಯಾನ್ಸು, ಏನು ಅಭಿಮಾನಿಗಳು, ಎಲ್ಲಿ ನೋಡಿದ್ರು ಕಟೌಟ್ ಹಾಕಿಸ್ಬಿಟ್ಟಿದ್ರು. ಆ ಮೂರು ಮೂಲೆಗೂ ಸಂಘ ಕಟ್ತೀನಿ ಅಂತ ನಿಂತಿದ್ರು. ನಾನು ಈಗಲೇ ಬೇಡ, ಇನ್ನೂ ಸ್ವಲ್ಪ ದಿನ ಆಗಲಿ ಅಂತ ಮ್ಯಾನೇಜ್ ಮಾಡಿಬಿಟ್ಟು ಹಂಗೆ ಬಂದೆ ಅಂತ ಹೇಳುತ್ತಾ ಇರ್ತಕ್ಕಂಥದ್ದು. ಈ ರಸ್ತೆಯಲ್ಲೇ ನಡ್ಕೊ ಬರ್ತಾ ಇರ್ತಕ್ಕಂಥದ್ದು. ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿ ನೈಟ್ ಹೊತ್ತಲ್ಲಿ ಅದು ಒಂದು ಶೂಟ್ ಮಾಡಿರ್ತಾರೆ. ಬಟ್ಟು ಹಗಲಲ್ಲಿ ನಿಮಗೆ ಗೊತ್ತಾಗಲ್ಲ. ಇಲ್ಲಿ ಅವ್ರು ಬರಬೇಕಾದ್ರೆ ಆ ಕಡೆ ಈ ಕಡೆ ಫುಟ್ಪಾತ್ ಥರ ಇದೆಯಲ್ಲ, ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ವೀಕ್ಷ.
ಹಾಗೆ
ಇನ್ನೂ ತುಂಬ ಆಗಿದೆ. ಬಟ್ ವಂಶಿಲೂ ಕೂಡ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಇದರಲ್ಲಿ ಅಮ್ಮ ಮತ್ತು ಅವರ ಹೀರೋಯಿನ್ ಜೊತೆ ನಡ್ಕೊ ಬರ್ತಾ ಇರ್ತಕ್ಕಂಥದ್ದು ಇದೇ ಒಂದು ರಸ್ತೆನಲ್ಲಿ ವೀಕ್ಷಕರೇ. ನೋಡಿ, ಅಪ್ಪು ಸರು ಮತ್ತು ಲಕ್ಷ್ಮೀ ಮೇಡಮ್ಮು ಇವರೆಲ್ಲ ನಡ್ಕೊ ಬರ್ತಾ ಇರ್ತಕ್ಕಂಥದ್ದು ಇದೇ ಜಾಗದಲ್ಲಿ ವೀಕ್ಷಕರೇ. ಹಾಗೆ ಇನ್ನೊಂದು ನಿಮಗೆ ಫ್ರೇಮ್ನ ಮ್ಯಾಚ್ ಮಾಡ್ತೀನಿ ಬನ್ನಿ. ನಮ್ಮ ರಾಜ್ ಮತ್ತು ಪಾರು ಅವರು ಇಬ್ಬರೂ ಡೈರೆಕ್ಟ್ರ್ ಮನೆಗೆ ಹೋಗ್ಬೇಕಾದ ಮುಂಚೆನೇ ಒಂದು ದೇವಸ್ಥಾನಕ್ಕೆ ಕೈ ಮುಗಿದು ಹೋಗ್ತಾರೆ. ಆ ಒಂದು ದೇವಸ್ಥಾನ ಎಲ್ಲಿದೆ ಅಂತ ತೋರಿಸ್ತೀನಿ ನೋಡಿ. ಇದೇ ಆ ಒಂದು ಗಣಪತಿಯ ದೇವಸ್ಥಾನ. ಪಾರು ಅವರು ಕೈ ಮುಗಿತಾ ಇರ್ತಕ್ಕಂಥ ಒಂದು ದೃಶ್ಯ. ನಮ್ಮ ಪುನೀತ್ ಸರ್ ಕೂಡ ಡೈರೆಕ್ಟ್ರ್ ಮನೆಗೆ ಹೋಗೋಕ್ಕಿಂತ ಮುಂಚೆನೇ ಕೈ ಮುಗಿತಾ ಇರ್ತಕ್ಕಂಥದ್ದು ಇದೇ ಒಂದು ಗಣಪತಿ ದೇವಸ್ಥಾನ. ಹಿಂದ್ಗಡೆ ಎಲ್ಲ ನಿಮಗೆ ಗೇಟ್ ಇರಲಿಲ್ಲ ಅವಾಗ, ಬರೀ ಕಾಂಪೌಂಡ್ ಇತ್ತು. ಮತ್ತು ಹಸ್ರದು ಪೋಲ್ಗಳೇನಿದೆ ಅದು ಅವಾಗ ಹೇಗಿತ್ತೋ ಇವಾಗಲೂ ಕೂಡ ಹಾಗೇ ಇದೆ. ಇದೇ ವೀಕ್ಷಕರೇ ಆ ಒಂದು ಸ್ಥಳ.
ಬಟ್ ಜಾಲರಿ ಇತ್ತು ಕಬ್ಬಿಣದ್ದು, ಅದೊಂದು ತೆಗ್ದಾಕಿದ್ದಾರೆ ಅಷ್ಟೇ. ನೋಡಿ ಇಲ್ಲಿ ಪಾರೋರು ಮಾತಾಡ್ತಾ ಇರ್ತಕ್ಕಂಥದ್ದು. ದೇವ್ರ ಹತ್ರ ಏನು ಬೇಡ್ಕೊಂಡೆ, ಅಯ್ಯೋ ನೀವೇನು ಅನ್ಕೊಂಡ್ರೆ ಅದನ್ನೇ ಬೇಡ್ಕೊಂಡೆ ಕಣ್ರಿ, ಅಯ್ಯೋ ಮಳೆರಾಯ ಬೇಗ ನಿಲ್ಲಪ್ಪ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಅವಾಗ ಪಾರು ಅವರು ಮತ್ತೆ ದೇವಸ್ಥಾನಕ್ಕೆ ಹೋಗಿ ನೋಡಿ ಬ್ಯಾಕ್ಗ್ರೌಂಡ್ ಎಲ್ಲ ನಿಮ್ಗೆ ಹಸಿರು ಪೋಲ್ ಆಗಿರ್ಬೋದು, ಅಲ್ಲಿ ವೆಹಿಕಲ್ಸ್ ಹೋಗ್ತಾ ಇರೋದು, ಮತ್ತು ಕಾಂಪೌಂಡು ಎಲ್ಲ ಹಾಗೆ ಕಾಣುತ್ತೆ. ಗೇಟ್ ಇರಲಿಲ್ಲ, ಈಗ ಗೇಟ್ ಇದೆ. ಹಸಿರದು ಇಲ್ಲಿ ಪೋಲ್ ಕಾಣಿಸ್ತಿದೆಯಲ್ಲ, ಇದೇ ಆ ಒಂದು ಪೋಲು. ಈ ಕಡೆನೂ ಅಪ್ಪು ಸರ್ ಪಕ್ಕನೂ ಕಾಣಿಸ್ತಿದೆ ನೋಡಿ. ಈ ದೃಶ್ಯನೂ ಇಲ್ಲೇ ಆಗಿರೋದು ವೀಕ್ಷಕರೇ. ಇಷ್ಟು ದೃಶ್ಯಗಳು ಇದೇ ಜಾಗದಲ್ಲಿ ಆಗಿರೋದು ವೀಕ್ಷಕರೇ. ಮುಂದಿನ ಬಾರಿ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you.